ನಿಮ್ಮೆಲ್ಲರ ಪ್ರೀತಿಗೂ ನಿಜವಾಗ್ಲೂ ತುಂಬಾ ಕೃತಜ್ಞತೆ ಸಲ್ಲಿಸ್ತೀನಿ. ಯಾಕಂದ್ರೆ ಚೆನ್ನಾಗಿ ಒಂದು ಓಪನಿಂಗ್ ತಗೊಳುತ್ತೆ ಅಂತ ಅನ್ಕೊಂಡಿದ್ವಿ, ಬಟ್ ಇಷ್ಟ್ರ ಮಟ್ಟಿಗೆ ಜನ ಆಶೀರ್ವಾದ ಮಾಡ್ತಾರೆ ಅಂತ ಗೊತ್ತಿರ್ಲಿಲ್ಲ. ಒಬ್ಬ ಪುಟ್ಟ ಕಲಾವಿದನಿಗೆ ಜನರು ಒಳ್ಳೆ ಪ್ರೀತಿ ತೋರಿಸ್ತಾ ಇದ್ದೀರಾ, ನಿಜವಾಗ್ಲೂ ಖುಷಿ ಆಗ್ತಿದೆ. ನಾವು ಪಟ್ಟ ಶ್ರಮಕ್ಕೆ ಇವತ್ತು ಪ್ರತಿಫಲ ಸಿಗ್ತಿದೆ ಅಂತ ಅನ್ಕೊಂತೀನಿ. ನಿಜವಾಗ್ಲೂ ಇದೊಂದು ಎಲ್ಲರೂ ನೋಡಿದವ್ರು ಹೇಳಿದ್ದು, ಇಷ್ಟ್ ದಿನ ನಾನು ಹೇಳಿದ್ದೀನಿ, ಬಟ್ ಈಗ ನೋಡಿದವ್ರು ಹೇಳಿದ್ದು 100% ಇದೊಂದು ಫ್ಯಾಮಿಲಿ ಯೂತ್ಸ್ಗೆ, ಕಾಲೇಜ್ ಸ್ಟೂಡೆಂಟ್ಸ್ಗಳದ್ದು ಕಚ್ಕೊಂಡ್ಬಿಡುತ್ತೆ. ಸೊ ಈ ತರ ಎಲ್ಲ ಮಾತಾಡಿದ್ರು ಖುಷಿ ಆಯ್ತು. ದಯಮಾಡಿ ಯಾರ್ಯಾರು ನೋಡಿದ್ರೆ ಎಲ್ರಿಗೂ thanks. ಯಾರ್ಯಾರು ನೋಡಿಲ್ಲ ದಯವಿಟ್ಟು ಥಿಯೇಟರ್ಗೆ ಬನ್ರಿ, ನೋಡಿ, ಹರ್ಸಿ, ಆಶೀರ್ವದಿಸಿ.
ಫಸ್ಟ್ ಡ್ಯಾನ್ಸ್ಗೆ ನಾನು ಫಿದಾ.
Thank you.
ಆಮೇಲೆ ಒಂದು ಎಮೋಷನ್ ಸೀನ್ ಎಲ್ಲ ಚಿಕ್ಕಣ್ಣ ಕಾಮಿಡಿ ಕಾಮಿಡಿ ಅಂತ ನೋಡ್ಕೊಂಡ್ಬಂದಿದ್ದೀವಿ. ಒಂದ್ ಸೀನ್ ಮಾತ್ರ ತುಂಬಾ ಎಮೋಷನ್ ಆಗ್ತಿದೆ ಈ ಸಿನಿಮಾಗೆ.
ಇಲ್ಲ, ಈಗ ಕಾಮಿಡಿ ಅನ್ನೋದ ಕಾಮಿಡಿ ಹೀರೋ ಅಂದಾಗ ಒಂಚೂರು ಎಲ್ಲಾನು ಮಸಾಲೆಗಳು ಇರ್ಬೇಕಲ್ಲ. ಸೊ ಇದೊಂದು ಒಳ್ಳೆ ಕತೆ ಬಂತು, ಚಂದ್ರಮೋಹನ್ ಅವರು ಒಳ್ಳೆ ಕತೆ ಕೊಟ್ರು. ಅದನ್ನೆಲ್ಲ ನಮ್ಮ ಅನಿಲ್ ಸರ್ ಡೈರೆಕ್ಟ್ರು ತುಂಬಾ ಚೆನ್ನಾಗಿ ಮಾಡಿಸಿದ್ರು. ಸೊ ಹಂಗಾಗಿ ಇನ್ನು ಜಾಸ್ತಿ ನಾನು ಮಾತಾಡಕ್ಕಾಗಲ್ಲ. ದಯವಿಟ್ಟು ಎಲ್ಲರೂ ನೋಡ್ರಿ, ಹರ್ಸಿ, ಆಶೀರ್ವದಿಸಿ. Thank you so much.
Thank you, thank you, thank you.